ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಶರಣಾರ್ಥಿಗಳು.
ಅತ್ತೆ ನೀನು ನೀನ್ ಅಂತ ಏನ್ ಮಾಡ್ದೆ ಹಿಂಗ್ ಅನ್ಬಿಟ್ಟ
ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪ ಸಲ್ಲಿಸಿ ಅವರೆಲ್ಲ ಭಕ್ತರಿಗೆ ಶರಣಾರ್ಥಿಗಳು. ಈಗ ನಮ್ಮ ಶರಣರ ಬಗ್ಗೆ ಮಹಾಮಾರಿ ಪುನೀತ್ ಅವರು ಮಾತಾಡೋದು ಪುನೀತ್ ಅವರು.
ಮಾಡಿಗೋ ಮಾಡು. ನಾನೇನ್ ಮಾತಾಡ್ದೆ? ಎಲ್ಲ ನಿಮ್ದೇ ಮಾತಾಡ್ದೆ. ಇವರಿಬ್ರು ಕೂರ್ಸ್ಬಿಟ್ಟು ಸನ್ಮಾನ ಮಾಡ್ಬಾ. ಕೂರ್ಸಿ. ನೀನ್ ಈ ಕಡೆ.
ಅಯ್ಯ ಎನಗೆ ವಿಭೂತಿಯೇ ಸರ್ವ ಸಾಧನವಯ್ಯ. ಅದು ವಿಭೂತಿಯವರು ಆ ವಿಭೂತಿ ಫ್ರೀ ಆಗಿ ವಿಭೂತಿ ನಿಲ್ಲಿಸಬೇಕು, ಈ ಥರ ನಿಂತಿಸ್ಕೋಬೇಕು.
ಈ ಕಡೆ ನೋಡ್ಕೊಂಡು ಹೇಳಿ.
ಇದು ಮಹಾಲಿಂಗ ಅಂತ. ಆಮೇಲೆ ಇನ್ನೊಂದು ಎಡಗೈ ಲಿಂಗ ಕೊಡೋ, ಯಾಕೆ ಲಿಂಗ ಕೊಡೋದು? ಇಷ್ಟಲಿಂಗ ಪೂಜೆ ಮಾಡಬೇಕು. ಇದು 7 ಕೈ ಬರ್ತದೆ ಎಡಗೈ. ಈ ಲಿಂಗ ಪೂಜೆ ಮಾಡಿದಷ್ಟು ಅವರಿಗೆ ಹಾಲ್ಟ್ ಬರಲ್ಲ, ಆಲ್ಟು ರುದ್ರಾಕ್ಷಿಯಿಂದ ಎಲ್ಲ ಭಾರ ಹೋಗ್ತದೆ. ಬೆಳಿಗ್ಗೆ ಎದ್ದು 2 ಲೋಟ ನೀರು ಕುಡಿಬೇಕು, ನಮ್ಮ ಶರೀರ ಫ್ರೀ ಆಯ್ತದೆ. ನಾವು ನಮ್ಮ ಸಂಸ್ಕಾರ ಕೊಡಬೇಕು. ನಮ್ಮ ಧರ್ಮ ಅಂದರೆ ಲಿಂಗ ಧರ್ಮ. ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದ ಒಂದು ಪ್ರಸಾದ ಒಂದು ಮುಖ, ಇಂತೆಯೇ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರ್ ನೋಡೋ ಅಖಂಡೇಶ್ವರ. ಅದು ಯಾರು ಲಿಂಗ ಕಟ್ಟಿಕೊಳ್ಳಿದ ಅವರೇ ನಿಜವಾದ ಶಿವನೇ ಅಂತ. ನಮಗೆ ಮೇಲಿಗೆ ಇಲ್ಲ, ಬೊಟ್ಟಿಲ್ಲ, ಯಾವುದೇ ಇಲ್ಲ, ಗೊತ್ತಿಲ್ಲ.
ಕಳ್ಳ.
ಮಲ್ಲೆ ಯಾರೇ ಸತ್ರುವೆ, ಮಲ್ಲಿ ಯಾರೇ ಸತ್ರುವೆ ತಾಲಿ ಕೆಡಂಗಿಲ್ಲ, ಬಳೆ ಒಡಂಗಿಲ್ಲ. ನಮ್ಮ ಧರ್ಮದಲ್ಲಿ ನಮ್ಮ
ಅವೆಲ್ಲ ಬೇಡ, ಈಗ ಹೇಳ್ಬೇಡ ಅದೆಲ್ಲನೂ.
ಬೇಡ ಬಿಡಿ, ಎಲ್ಲ
ಅದು ಹೇಳೋದು ನಮ್ಮ ಧರ್ಮದಲ್ಲಿ ಇರೋದು. ನಾವು ನಿಜವಾದ ಗಂಗಾದೇವಿ ಅವರು, ಗಂಗಾದೇವಿ.
ಅದು ಸರಿ ಅವ್ರು ಹೇಳೋದು, ಮಾಡಬಾರ್ದು.
ಯಾಕಂತ ಈ ನಾವು ಇಷ್ಟಲಿಂಗ ಕೊಟ್ಟ ಗುರು ಕೊಟ್ಟವರ ಇದು ನಮ್ಮ ಪ್ರಾಣಿಗಳೇ ಹೋಗ್ತದೆ. ಅದು ಇರಗಂಟ ನಾವು ನೀರು ಖಾಲಿ ಜೊತೆ ಇರ್ಬೇಕಂತೆ. ನಮ್ಮ ಲಿಂಗಾಧರ್ಮದಲ್ಲಿ ಧರ್ಮದಲ್ಲಿ ಇರೋದು.
ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳು ವಚನ ಆಡಬೇಕು, ವಿಭೂತಿ ಹಚ್ಬೇಕು, ಬಾಯಿಗೆ ಬಸವ ಬಸವ ಧರಿಸಿಕೊಳ್ಳಬೇಕು. ನೋಡಿ, ಒಂದು ಕೇಳೋರು ಯಾರು ಗೊತ್ತಾ? ಯಾರು ಇವರು? ಯಾರು? ಹಲಮಪ್ಪನವರು.
ಅಲ್ಲಿ ನಿಂತ್ಕೊಂಡು
ಶಿವ ಗುರುವೆಂದು ಬಲ್ಲಾದನ ಗುರು, ಶಿವಲಿಂಗವೆಂದು ಬಲ್ಲಾದ ಗುರು, ಶಿವ ಆಚಾರವೆಂದು ಬಲ್ಲಾದ ಗುರು, ಇಂತೆ ಪಂಚವಿಧಿ ಪಂಚ ಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ಎನೆ ಗುರು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುಗಳು ಹೇಳಿರುವುದು ಮನೆದೇವ ಕುಲದೇವ ಎನಗೆ ನಿಮ್ಮವರ ವಯ ತನಿಮಿಸು ಮನ ನೇರಿಸು ಎನ್ನೆಯನ್ನ ಕೂಡಿಸ ನಿಮ್ಮ ಶರಣಂಗೆ, ನಿಮ್ಮ ಶರಣಂಗೆ. ಈ ದಿನ ನಮ್ಮ
ಎಲ್ಲ ಇರಿ ಇರಿ ತಡೀರಿ.
ಮಹಾಮನೆ ಕಾರ್ಯಕ್ರಮ.
ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು.
ಟ್ರಸ್ಟ್.
ಅಭಿನಂದನಾ ಪತ್ರ. ಬೇವಿನ ಬೀಜವ ಬಿತ್ತಿ, ಬೆಲ್ಲದ ಕಟ್ಟೆಯ ಕಟ್ಟಿ, ಆಕಳ ಹಾಲ ನೆರೆದು, ಜೇನುತುಪ್ಪವ ಹೊಯ್ದೆಡೆ ಸಿಡಿಯಾಬಲ್ಲದೆ, ಸಿಹಿಯಾಗಬಲ್ಲದೆ, ಕಹಿಯಾಗಲ್ಲದೆ, ಶಿವಭಕ್ತರಲ್ಲದ ಕೂಡೆ ನುಡಿಯಲಾಗದು ಕೂಡಲ ಸಂಗಮ ದೇವ ಬಸವಣ್ಣ.
ನುಡಿಯಲಾಗದು. ಶರಣೆ ಶರಣೆ.
ಶರಣೆ ಶ್ರೀಮತಿ ರತ್ನಮ್ಮ ಮತ್ತು ಶರಣ KM Gurubasava Guruswamy.
Guruswamy. Kannada ಅದೇ ಇಂಗ್ಲೀಷ್ ಮೀಡಿಯಂ ಸೇರಿಸ್ಬಿಟ್ರು.
78ನೇ ಮನೆಯಲ್ಲಿ ಮಹಾಮನೆ ಶರಣು ಸಂಸ್ಕೃತಿ ಕಾರ್ಯಕ್ರಮ. ದಿನಾಂಕ 20-10-2025. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಗ್ರಾಮದ ನಿವಾಸಿ ಶರಣೆ ಶ್ರೀಮತಿ ರತ್ನಮ್ಮ ಮತ್ತು ಶರಣ KM Guruswamy.
ಅದೇನದು?
ಲಿಂಗೈಕ್ಯ
ಬಳೆ
ಲಿಂಗೈಕ್ಯ
ಮಲ್ಲಿಕಾರ್ಜುನ,
ಮಲ್ಲಿಕಾರ್ಜುನ, ಮಲ್ಲಿಕಾರ್ಜುನಪ್ಪ,
ಬಳೆ ಬಳೆ
ಬಳೆ ಮಲ್ಲಿಕಾರ್ಜುನ,
ಬಳೆ
ಮಲ್ಲಿಕಾರ್ಜುನಪ್ಪ.
ಬಳೆ ಮಲ್ಲಿಕಾರ್ಜುನ.
ಬಳೆ KJ ಮಲ್ಲಿಕಾರ್ಜುನಪ್ಪನವರ ಮಗ ನೀವುಗಳು ಬಸವಣ್ಣ ತತ್ವ
ಮಲ್ಲಿಕಾರ್ಜುನ.
ವಿಚಾರ
ಪ್ರಚಾರ ಹಾಗೂ ಸಾಂಸ್ಕೃತಿಕ,
ಹಾಗೂ
ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನು ಮನ ಧನದಿಂದ
ಹಾಯ್ ಮಾಡು, ಹಾಯ್ ಅಲ್ಲಿ ಅಣ್ಣಿಗೆ ಹಾಯ್.
ಇಲ್ಲಿ ನೋಡು, ಇಲ್ಲಿ ನೋಡು.
ತೊಡಗಿಸಿಕೊಂಡು
ಬೇಗ ಹಾಕ್ತಾರಲ್ಲ, ಬಾಯಿಗೆ ಹಾಕತ್ತಲ್ಲ.
ತೊಡಗಿಸಿಕೊಂಡು
ನಿಟ್ಟಿನಲ್ಲಿ ಬಿಡು ಹೋದ ಕಾಣಿಸ್ತಿರೋದ ನಿಟ್ಟಿನಲ್ಲಿ
ನಿಟ್ಟಿನಲ್ಲಿ ನೀವು ಸಲ್ಲಿಸುವ
ಕೈಂಕರ್ಯವನ್ನು
ಕೈಂಕರ್ಯವನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಾಮಾಜಿಕ ಸೇವೆಯಿಂದ ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ
ನಿಮ್ಮಿಂದ ಪ್ರಜ್ಞೆ ಬಸವಾದಿ
ಬಸವಾದಿ ಶರಣ ಪ್ರೇರಣೆ ನಿಮ್ಮ
ನಮ್ಮ ನಮ್ಮ
ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲಿ
ವತಿಯಿಂದ
ಅವರ ಗ್ರಾಮದಲ್ಲೇ ಮನೆಯಿಂದ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಚನ್ನಬಸವಯ್ಯ ಗೌರವಾಧ್ಯಕ್ಷ. ಇಂತಿ ಶರಣು ಶರಣಾರ್ಥಿಗಳೊಂದಿಗೆ ಬಸವಪ್ರಿಯ ನಾಗರಾಜು
ಶರಣಾರ್ಥಿಗಳೊಂದಿಗೆ.
ಇದನ್ನೆಲ್ಲ ವಿಡಿಯೋ ಮಾಡ್ಬೇಕು.
ಅಧ್ಯಕ್ಷರು.
ಅದಕ್ಕೆ ಹಿಂಗೆ ಎಲ್ಲನೂ ಇನ್ನೂ ಅಕ್ಷರಗಳು ಇರುವಲ್ಲ ಮುಚ್ಚಿಸ್ಬಿಟ್ಟಿದ್ದಾರೆ.
ಚೆನ್ನಾಗಿ ರೇಣುಕ ಅವರಿಗೆ ಒಂದು ಸ್ವಾಗತ
ಕಾಣಿಸ್ತಾ ಇಲ್ಲ.
ಒಂದು 5 ನಿಮಿಷ ಕೂತ್ರೆ
ಮಾಡಿದ್ದಾರೆ ಸುಂದರವಾಗಿ. ಅವರಿಗೆ ಒಂದು ಭಕ್ತಿಯಿಂದ ಶರಣಾರ್ಥಿಗಳು. ಈಗ ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ. ಬನ್ನಿ, ಹೇಳಿ ಹೇಳಿ. ಶ್ರೀ
ಎಲ್ಲ ಎದ್ದೇಳಿ.
ಗಂಧಕಡಿ ಕರ್ಪೂರಾಸಿ.
ಶ್ರೀ ಗುರು ಬಸ ಶ್ರೀ ಬಸವ.
ಬೇಡ ಬೇಡ, ಅದೆಲ್ಲ ಅಲರ್ಜಿ ಇರೋರ್ಗಾಗಲ್ಲ.
ರೆಡಿ ಆಗಲ್ವಾ?
ಆಗಲ್ಲ, ನಮ್ಮ ಮಮತಾ ಹಚ್ಚಿಸ್ಕೊಳ್ಳೋದೇ ಇಲ್ಲ.
ಅದೇ ಗಂಧಕಡಿ ಹಚ್ಕೊಂಡು.
ಇಲ್ಲ, ಏನೇ ತುಪ್ಪದ ಬತ್ತಿ ಇಟ್ಕೋಬೇಕು, ಕರ್ಪೂರ ಹಚ್ಕೋಬೇಕು. ಕರ್ಪೂರ ಕರ್ಪೂರ ಹಚ್ಚಿಸ್ಕೊಡ್ಲ ಹಬ್ಬದ ದಿನ. ಏ ನಿಧಾನ ಕಣೋ, ಬೇಡ.
ತಲೆಗೆ ಕಣ.
ನೋಡಿ,
ಅಲ್ಲ, ಎರಡು ಕೈಲಿ ಇಟ್ಕೊಳ್ಳಿ.
ಎಲ್ಲ ಹೇಳಿ.
ಇವಾಗ ಕೊಡ್ರಿ ಹೇಳ್ತೀನಿ ಎಲೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವನ ಮೂರ್ತಿಯೇ ದಾನಿಗೆ ಮೂಲ, ಬಸವನ ಕೀರ್ತಿಯೇ, ಹೇಳಿ ಜ್ಞಾನಕ್ಕೆ ಮೂಲ, ನೋಡಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ
ಮೂರ್ತಿಯೇ, ದಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಣ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮಗೆ
ನೀರಿಮುಗೆ ನೈ ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ
ಸಿಂಗಾರ, ಸಮುದ್ರಕ್ಕೆ ತೆರೆಯೇ ಸಿಂಗಾರ, ನಾರಿಗೆ ಗುಣವೇ ಸಿಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ಕೂಡಲ ಸಂಗಮ ಶರಣರಿಗೆ ವಿಭೂತಿಯೇ ಶೃಂಗಾರ, ಜಯ ಬಸವೇಶ ಶರಣಾರ್ಥಿಗಳು.
ಗುಣವೇ ಸಿಂಗಾರ, ಗಗನಕ್ಕೆ ಚಂದ್ರಮನೆ ಸಿಂಗಾರ, ಕೂಡಲ ಸಂಗನ ಶರಣರಿಗೆ ವಿಭೂತಿಯೇ ಸಿಂಗಾರ, ಜಯ ಬಸವೇಶ ಶರಣಾರ್ಥಿಗಳು, ಜಯ ಮುರೆ.
ಅವತ್ತು ಕಾರ್ಡ್ ಇತ್ತು, ಹಂಗಾಗಿ ಹೇಳ್ಬಿಟ್ಟೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ. ಸ್ವಲ್ಪ ಹಿಂಗೆ ಬೆಂಡಿ. ಶರಣ ಬರುವೆ ನಮಗೆ ಪ್ರಾಣ ಜೀವಾಳವಯ್ಯ, ತನ್ನ ಕೈಯಲ್ಲಿ ಇಷ್ಟಲಿಂಗ ಇರುವಾಗ ಹಸ್ತರೇಖ ನಂಬೋಲವಯ್ಯ.
ಹಣೆಯಲ್ಲಿ ವಿಭೂತಿ ಇರುವಾಗ
ಹಿಂಗೆ ಹಣೆಯಲ್ಲಿ ವಿಭೂತಿ ಇರುವಾಗ ಹಣೆ
ಹಣೆಯಲ್ಲಿ ವಿಭೂತಿ ಇರುವಾಗ.
ಹಣೆ ಬರಹ ನಂಬುಲವಯ್ಯ.
ಬರಹ ನಂಬಲುವಯ್ಯ. ಬಸವಣ್ಣನವರ ಈ ವಚನದ ಮೂಲಕ ಈ ಕಾರ್ಯಕ್ರಮದ ಸ್ವಾಗತವನ್ನ, ನನ್ನ ಕಾರ್ಯಕ್ರಮವನ್ನು ನನಗೆ ವಹಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಅತಿಥಿಗಳಾದಂತಹ
ಶಿವಸ್ವಾಮಿ.
ಶಿವಸ್ವಾಮಿ.
ಶಿವಸ್ವಾಮಿಯವರಿಗೆ ಮತ್ತು ರೇಣುಕಮ್ಮನವರಿಗೆ, ಶ್ರೀಮತಿ ರೇಣುಕಮ್ಮನವರಿಗೆ, ಶ್ರೀಮತಿ ರತ್ನಮ್ಮ ಅವರಿಗೆ, ಗುರುಸ್ವಾಮಿಯವರಿಗೆ ಎಲ್ಲರಿಗೂ ಕೂಡ ಮತ್ತು ಇಲ್ಲಿ ಆಸೀನರಿರ್ತಕ್ಕಂತಹ ಎಲ್ಲ
ನೆರೆದಿರ್ತಕ್ಕಂಥ
ಶರಣ ಶರಣೆಯರಿಗೆ ಸ್ವಾಗತವನ್ನು
ನನ್ನ ಶರಣ ಶರಣರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಲು ಇಷ್ಟಪಡ್ತೀನಿ.
ನಿಮ್ ಜಾಗ ಇಲ್ಲ.
ಶ್ರೀಮತಿ ರೇಣುಕಮ್ಮ ಮುರುಗೇಶ್ ಅವರಿಗೆ ಶರಣಾರ್ಥಿಗಳು ಮುಖ್ಯ ಭಾಗವಹಿಸಿದ್ದಾರೆ.
ಖುಷಿ ಹೆಂಗಾದ್ರೆ
ಈಗ ಸ್ವಾಗತ ಭಾಷಣ ಶ್ರೀಮತಿ ರೇಣುಕಾ ಮಹೇಶ್ ಅವರಿಂದ
ಭಾಷಣ ಮಾಡೋರು ಯಾರು ಇಲ್ಲ ಇಲ್ಲಿ, ಭಾಷಣ ಮಾಡೋರು ಯಾರು ಇಲ್ಲ.
ಸ್ವಾಗತ ಭಾಷಣ. ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವ ಕೇಂದ್ರ ನಾಗರಬಾವಿ ಬೆಂಗಳೂರು, ಜಿಲ್ಲಾ ಬಸವ ಕೇಂದ್ರ ಮಂಡ್ಯ. ನಾವು ಇಡೀ ಕರ್ನಾಟಕದಲ್ಲಿ ಮಂಡ್ಯ ಜಿಲ್ಲೆ, ನಗರ ಜಿಲ್ಲೆ, ತುಮಕೂರು, ಹಾಸನ ಜಿಲ್ಲೆ, ಉತ್ತರ ಕರ್ನಾಟಕ, ಬಾಗೇವಾಡಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಇದು 79ನೇ ಕಾರ್ಯಕ್ರಮವನ್ನು ನಮ್ಮ ಕೇಂದ್ರ ಬಿಂದು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಬಸವ ಅವರ ಆದೇಶದಂತೆ ಇವರನ್ನು ಸನ್ಮಾನ ಮಾಡಿ ಗುರುತಿಸಿ ಇವರಿಗೆ ಗುರುಸ್ವಾಮಿಯವರಿಗೆ, ಶ್ರೀಮತಿ ರತ್ನಮ್ಮನವರಿಗೆ, ಅವರು ಕಷ್ಟ ಜೀವಿಗಳು ಹಾಗೂ ಕಾಯಕ ರತ್ನ ಟ್ರಾವೆಲ್ಸ್ ಅವಕ್ಕೆ ಕೇಸ ಕಂಡಕ್ಟರ್ ಆಗಿದ್ದರು. ರತ್ನಮ್ಮನವರು ಗೌರಮ್ಮ ಇದ್ದಾಗ ಅವರು ಸದಾಶಿವ ಮಗಳು, ಅವರ ಮಗಳು ಅಲ್ಲಿ ಮದುವೆಯಾಗಿ ನಮ್ಮ ಕಿರುಗಾವಲ್ಲಿ ಒಂದು ಸುಮಾರು ವರ್ಷದಿಂದ ಒಳ್ಳೆಯ ಕಾಯಕ ಮಾಡಿ ಒಂದು ಲಿಂಗ ಪೂಜೆ ಜಂಗಮರಾಗಿದ್ದಾರೆ. ಅವ್ರ ತಂದೆ ಬಾಳೆ ಮಾದಪ್ಪ, ಅವರ ಮಕ್ಕಳು ಗುರುಸ್ವಾಮಿ. ಇವರಿಗೆ ಸನ್ಮಾನ ಮಾಡಬೇಕೆಂದು ನಾವು ನಿಮ್ಮ ಎಲ್ಲ ಶರಣಾರ್ಥಿಗಳು.
51ನೇ ವರ್ಷ,
76ನೇ ವರ್ಷದ ಒಂದು 76ನೇ ವರ್ಷದ ಯಾವ ವಜ್ರ ಮಹೋತ್ಸವ ಅಂತ, ವಜ್ರ ಮಹೋತ್ಸವ ಅಂತ.
75. 75 ವರ್ಷಲಿ ಮದುವೆ ಆದದ್ದು.
76ಕ್ಕೆ ಬರುತ್ತಾ?
ಅಧ್ಯಕ್ಷ ಈ
75ನೇ ಇಸ್ವಿ ನೀವು ಮದುವೆ ಆಗಿದ್ದು, ಈಗ 50 ಕ್ರಾಸ್
6ನೇ.
50 ವರ್ಷ ಆಗೋಯ್ತು.
ಆಗೋಯ್ತು.
78ನೇ ಈ ಮಹಾಮನೆ ಕಾರ್ಯಕ್ರಮವನ್ನು ಅಧ್ಯಕ್ಷತೆಯನ್ನು ಶಿವಸ್ವಾಮಿ ವಹಿಸಿಕೊಂಡು ನಡೆಸಬೇಕು ತಮ್ಮಲ್ಲಿ ಶರಣಾರ್ಥಿಗಳು.
ಅಲ್ಲೇ ಮಾಡಿದ್ರಲ್ಲ.
ಬಂದಿದ್ದಾರೆ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.